ನಮ್ದೇ ಆದಂತ ಮಂಗಳೂರು ಕುಡ್ಲಕ್ಕೆ ಅಂತ ಒಂದು ಬೇರೆ, ಎಲ್ಲರಿಗೂ ಬೇರೆ ಬೇರೆ ಹೆಸರು ಹೇಳಿದ್ರೆ ಅರ್ಥ ಆಗ್ತದೆ. ಇಂಗ್ಲಿಷ್ ಅಲ್ಲಿ ಕನ್ನಡದಲ್ಲಿ ಇರುತ್ತೆ ಅಷ್ಟೇ. ಕುಡ್ಲದ DC ಅಂತ ಹೇಳಿದ್ರೆ ಅದು ಮೊನ್ನೆ ನಾವು US trip ಅಲ್ಲಿ ಹೋದಾಗ ನಯಾಗ್ರದಲ್ಲಿ ಲಿಫ್ಟ್ ಹತ್ತಿದ್ವಾಗ ತುಳು ಕೇಳ್ತಾನೆ, ನಾನು ಕುಡ್ಲದ DC ಅಂತ ಹೇಳಿದ ಮೇಲೆ ಅವ್ರು ಭಯಂಕರ ಖುಷಿ ಆದ್ರು. ಸೊ ಆ ರೀತಿ ಒಂದು ಇದು it's an emotion ಅಂತ ಹೇಳ್ಬೇಕು. Mangaluru it's an emotion ಅಂತ ಹೇಳ್ಬೇಕು ನನಗೆ ಅಟ್ಲೀಸ್ಟ್ ವೈಯಕ್ತಿಕವಾಗಿ ಆ ರೀತಿ. ಇನ್ನೊಂದು ಬರುವಾಗಲೇ ಏನಂತಂದ್ರೆ, ಮಂಗಳೂರಲ್ಲಿ ವರ್ಕ್ ಕಲ್ಚರ್ ತುಂಬಾ ಚೆನ್ನಾಗಿರ್ತದೆ, ಕಾನೂನಿನ ಅರಿವು ಭಯಂಕರ ಇರ್ತದೆ. ಬರೋರೆಲ್ಲರೂ ಕೂಡ ಕಾನೂನನ್ನು ಕರೆಕ್ಟ್ ಆಗಿ ಅವರು ಅವ್ರ ಸಮಸ್ಯೆಗೆ ಸೊಲ್ಯೂಷನ್ ಅಲ್ಲ, ಸೊಲ್ಯೂಷನ್ ಎಲ್ಲಿ ಯಾವ ಕಾನೂನಲ್ಲಿ ಹೇಗ್ ಮಾಡ್ಬೇಕು ಅಂತ ಅವರೇ ಬರ್ಕೊಡ್ತಾರೆ. So it is not easy this thing as in ನೀವು ಅಧಿಕಾರ ತೋರಿಸ್ಕೊಂಡು ಸಾಹೇಬ್ ಹೇಳಿದಾರೆ ಮಾಡುದು ಅನ್ನುವಂಥದ್ದು ರೀತಿಯಲ್ಲಿ ಇರುವಂತ ವಾತಾವರಣ ಇಲ್ಲದಿರುವಂತ ಒಂದು ಜಿಲ್ಲೆ. ಪ್ಲಸ್ ಇನ್ನೊಂದು ಏನಂದ್ರೆ ಇಲ್ಲಿ ವರ್ಕಿಂಗ್ ಕಲ್ಚರ್ ತುಂಬಾ ಚೆನ್ನಾಗಿರ್ತದೆ, ಎಲ್ಲರೂ ತುಂಬಾ ಚೆನ್ನಾಗಿ ಇದು ಮಾಡ್ತಾರೆ. ಸೊ ನಮ್ಗೆ ಏನು ಪ್ರಶ್ನೆ ಅಂದ್ರೆ, ಮಂಗಳೂರಲ್ಲಿ ಹೋಗಿ ನೀವು ಏನೇ ಮಾಡಿದ್ರು ಆ ಜಿಲ್ಲೆನೇ ಒಳ್ಳೇದಿತ್ತಪ್ಪ, ಮೊದಲಿಂದನೂ ಒಳ್ಳೇದಿತ್ತು, ನೀವೆಂತದ್ದು ಹೋಗಿ ಮಾಡ್ತೀರ? ಅಲ್ಲಿ ಹೋಗಿ ಏನ್ ಮಾಡಿಲ್ಲ ಅಂದ್ರೆ, ಮಂಗಳೂರಲ್ಲೇ ಮಾಡಕ್ಕಾಗಿಲ್ಲ ಅಂದ್ರೆ ಇವ್ನು ಎಂತ? ನಾನು ರಿವ್ಯೂ ಬರುವಾಗೆಲ್ಲ ಅದನ್ನೇ ಹೇಳ್ತಿದ್ದೆ ನಮ್ಮ ಆಫೀಸರ್ಸ್ಗೆ. ಇಲ್ಲಿ ಬೆಂಗಳೂರಲ್ಲಿ ಓದ್ಕೊಂಡು ಕೂತಾಗ ಅದನ್ನೇ ಕೇಳ್ತಾರಪ್ಪ, ಏ ಮಂಗಳೂರಲ್ಲಿ ಮಾಡಕ್ಕಾಗಿಲ್ಲ ಅಂತ. ಮಾಡಿ ಫಸ್ಟ್ ಅಲ್ಲಿ ಬಂದ್ರೆ ಅದನ್ನೇ ಅವ್ರು ಏಡಿಸಿ ಹೇಳಿದ್ದು, ಮಾಡಿ ಫಸ್ಟ್ ಅಲ್ಲಿ ಬಂದ್ರೆ ಆ ಮಂಗಳೂರಲ್ಲಿ ಆಗತ್ತೆ ಅಂತ. ಸೊ that kind of ಒಂದು ವಾತಾವರಣ. ಬಟ್ ನಾನು ಬಿಫೋರ್ ಇದು ಮಾಡೋದಕ್ಕೆ ಮುಂಚೆ ನನಗೆ ವೈಯಕ್ತಿಕವಾಗಿ ಪ್ರತಿಯೊಬ್ಬರಿಗೂ ಕೂಡ ನಾನು ಧನ್ಯವಾದ ಹೇಳುವಂಥದ್ದು ಭಾರಿ ಮುಖ್ಯ. ಅದರಲ್ಲಿ ಮೊಟ್ಟ ಮೊದಲನಾಗಿ ನನ್ನ ಪರ್ಸನಲ್ ಸೆಕ್ಷನ್, ಎಲ್ಲೂ ಹೋದ್ರೂ ನಮಗೆ ಅವರು ಕುಟುಂಬ ಇದ್ದಂಗೆ ಅವರೇ ನಮ್ಮನ್ನ ಎಲ್ಲಾ ರೀತಿಯಲ್ಲಿ ನೋಡ್ಕೊಳ್ಳೋದು. ನಮ್ಮ ಗನ್ ಮ್ಯಾನ್ ನಿತಿನ್ ಇರ್ಬೋದು, ಡ್ರೈವರ್ ಮೋಹನ್ ಇರ್ಬೋದು, ಕಾರ್ತಿಕ್, ಫ್ರೆಡ್ವಿನ್, ಲೀಲಾವತಿ, ಸುಧಾಕರ್ ಅವ್ರನ್ನು ಕರ್ಕೊಂಡಿದ್ವಿ, ನನ್ನ ರಮೇಶ್ ಇರ್ಬೋದು, ಇವರೆಲ್ಲರೂ ಕೂಡ. ಯಾಕಂದ್ರೆ ಈಗ ನೀವು ಹೇಳಿದ ರಾತ್ರಿ ಎಲ್ಲ ಕಾಲ್ ಬರ್ತದೆ ಅಂತ, ಆಮೇಲೆ ಅದನ್ನ ಅವ್ರಿಗೂ ಕೂಡ ಫಾರ್ವರ್ಡ್ ಮಾಡ್ಬೇಕಾಗ್ತದೆ. ಸೊ ಇಡೀ ರಾತ್ರಿ ನಾವು 4 ಗಂಟೆ ನಿದ್ರೆ ಮಾಡುವಾಗ ಅವನಿಗೆ ಎಬ್ಸೋದು.
ಸೊ ಈ ರೀತಿ ಎಲ್ಲ ಒಂದು ಇದು ಬಂದಾಗ ನಮ್ಮ ಜೊತೆ ಅಂಡ್ ಮನೆಯಲ್ಲೂ ನಮ್ಮನ್ನ ನೋಡ್ಕೊಳ್ಳುವಂಥದ್ದು ಬರೀ ಪ್ರೀತಿಯಿಂದ, ನಮ್ಮ ವಿಶ್ವಾಸದಿಂದ ಇದ್ದಿದ್ದನ್ನ ಅವ್ರಿಗೆ ನಾನು ಫಸ್ಟ್ ನನ್ನ ಮತ್ತೆ ನನ್ನ ಕುಟುಂಬದ ಪರವಾಗಿ ಅವರೆಲ್ಲರಿಗೂ ನಾನು ಧನ್ಯವಾದ ಹೇಳಕ್ಕೆ ಬಯಸ್ತೇನೆ. ಯಾಕಂತ ಹೇಳಿದ್ರೆ ಅಲ್ಲಿ ADC ಅವ್ರು ಹೇಳಿದಂಗೆ ನಮ್ಮ ಆರೋಗ್ಯ ಅದು ನಾವು ಯಾವ್ದಾದ್ರು ಹೋಗುವಾಗ ಅವ್ರುಗಳೇ ಬಂದು ಹೇಳೋದು, ಸರ್ ಸಾಕು ಊಟ ಮಾಡಿ, ಸಾಕು ರೈಸ್ ಆಗಿದೆ ಸಾಕು ಕಡಿಮೆ ಆಗಿದೆ ಅಂತೆಲ್ಲ ಸ್ವಲ್ಪ ಇದು ಮಾಡುವಂಥದ್ದು ಅವ್ರದ್ದು. ನೆಕ್ಸ್ಟ್ ನನ್ನ ಆಫೀಸ್ ಹೇಳಲೇಬೇಕು. ADC ಇಂದ ಹಿಡಿದು ನಮ್ಮ ಎಲ್ಲ DC ಆಫೀಸಲ್ಲಿ ಕೆಲಸ ಮಾಡುವಂತ ಎಲ್ಲರೂ ಸಹ ADC ಒಂದು ತಿಂಗಳ ನಂತರ ಬಂದ್ರು, ಬಹಳಷ್ಟು ಈ ಜಿಲ್ಲೆ ಬಗ್ಗೆ ಅನುಭವ ಇರುವಂತ ಇದರದ್ದು. ಇಲ್ಲಿ ನಿಜ ಹೇಳ್ಬೇಕಾದ್ರೆ ನಾವು ಶುರು ಮಾಡಿದಾಗ ನಮ್ಮ DC ಆಫೀಸಲ್ಲಿ ಸ್ವಲ್ಪ ವಾತಾವರಣ ಹೇಗಿತ್ತು ಅಂತ ಹೇಳಿದ್ರೆ ಒಂದು ಟ್ರಸ್ಟ್ ಡೆಫಿಸಿಟ್ ಇತ್ತು, ಒಬ್ಬರಿಗೆ ಒಬ್ರು ಒಂದು ಇದಿತ್ತು, ಹಲವು ಕಾರಣಗಳಾದ್ರಿಂದ, ನಾಟ್ ಅವ್ರು ವೈಯಕ್ತಿಕವಾಗಿಲ್ಲ, because of circumstances. So I am happy that ನಾವೀಗ ಒಂದು ಕುಟುಂಬವಾಗಿ ಒಂದು ಇದುವಾಗಿ ಎಲ್ಲರೂ ಜವಾಬ್ದಾರಿಯುತವಾಗಿ ಅದನ್ನ ಮಾಡುವಂತ ರೀತಿಯಲ್ಲಿ ಜೊತೆ ಬಂದಿದ್ದಾರೆ. ಅಂಡ್ ತುಂಬಾ ಚೆನ್ನಾಗಿ ಆಡಿದೆಮ್ಮ, ಎಲ್ಲಿ ಅವರು ತುಂಬಾ ಚೆನ್ನಾಗಿ ಆಡಿದೆ, ಭವ್ಯವಾಗಿ ಕೇಳಲಿಕ್ಕೆ. ಈ ಇಷ್ಟು ಖರ್ಚು ಮಾಡಿ ಬೋಸ್ ಸ್ಪೀಕರ್ಸ್ ಹಾಕಿದ್ದಕ್ಕೆ ಇದು ಸಾರ್ಥಕ. ಫಸ್ಟ್ ಹಾಡು ನಿಮ್ದು ಇಲ್ಲಿ, very nice, very good, it was really nice. So ಅವರೆಲ್ಲರಿಗೂ ಕೂಡ ಸ್ಪೆಷಲಿ ADC and Firoz ಇರ್ಬೋದು, ಹನುಮಂತ್ ಇರ್ಬೋದು, ನಮ್ಮ ಕೋರ್ಟ್ ಕೇಸ್ ವರ್ಕರ್ಸ್ ಇರ್ಬೋದು. ಕೋರ್ಟ್ ಅಲ್ಲಿ ಒಂದು ಸುಮಾರು 750-800 ಕೇಸ್ ಇತ್ತು, 7 ವರ್ಷದ ತನಕ ಪೆಂಡಿಂಗ್ ಇರೋದಿಲ್ಲ. ಈಗ resolve more than 650 cases ಅನ್ನ ನಾವು ರಿಸಾಲ್ವ್ ಮಾಡಿದ್ವಿ, ಅಂದ್ರೆ ಆರ್ಡರ್ಸ್ ಪಾಸ್ ಮಾಡಿದ್ವಿ. ಸೊ ಅದಕ್ಕೆ ಬಹಳಷ್ಟು ಜನರ ಶ್ರಮ ಇದೆ. ಸೊ ಅವರೆಲ್ಲರಿಗೂ, ಎಲ್ಲ ನಮ್ಮ ಎಲೆಕ್ಷನ್ ಸೆಕ್ಷನ್ ಅಲ್ಲಿ ಕೆಲಸ ಮಾಡಿದವರು, ಎಲೆಕ್ಷನ್ ಟೈಮಲ್ಲಿ ಇವರೆಲ್ಲರೂ ಕೂಡ, ಲೇಡೀಸ್ ನಮ್ಮಲ್ಲಿ ನೋಡಿದ್ರೆ ನಮ್ಮ ಆಫೀಸ್ ಸ್ಟಾಫ್ ನೋಡಿ ಮೆಜಾರಿಟಿ ಅವರೇ. ಅವರಿಗೆಲ್ಲೂ 8, 8:30, 9 ಗಂಟೆ, ಈಗ ಅದು ಊರ್ ಬಿಟ್ಟು ಬೇರೆ ದೂರ ಬಂದ್ಬಿಟ್ಟಿವಿ. ಈಗ ಅದೆಲ್ಲ ಕೂಡ ಬಿಟ್ಟು ಅವರೆಲ್ಲ ಕೂಡ ಕೆಲಸ ಮಾಡಿದ್ದಾರೆ. ಇದ ಕಾರಣ ನಾವು ಕೆಲವೊಂದನ್ನು ಡೆಲಿವರ್ ಮಾಡ್ಲಿಕ್ಕೆ ಸಾಧ್ಯ ಆಯ್ತು. ಅವರಿಗೆ ನಾನು ವೈಯಕ್ತಿಕವಾಗಿ ನನ್ನ ಧನ್ಯವಾದ ಹೇಳಿದ್ದೆ. ನಿಮ್ಮ ಡಿಪಾರ್ಟ್ಮೆಂಟ್ ಅವ್ರು ಕೇಳ್ರಿ, ಎಲ್ಲದಕ್ಕೂ DCCO ನ ಕರೆದು ತೋರಿಸ್ತೀರಾ ಅಂತ ನಾವು ಹೇಳ್ತೀವಿ. ಆ ರೀತಿ ಆ ರೀತಿಯಾದ ಒಂದು ಇದು ಇಲ್ಲದೆ, ಇಂಟೆನ್ಷನ್ ಏನಿದೆ, public safety and public service intention ಏನಿದೆ, ಅದರಲ್ಲಿ ಎಲ್ಲವನ್ನ ಒಂದು ಪಾಯಿಂಟ್ ಅಲ್ಲಿ ನಾವು ತಂದು ನಿಲ್ಲಿಸಲಿಕ್ಕೆ ಬಹಳ ಮುಖ್ಯ ಸಿಒ ಅವರ ಒಂದು ಪಾತ್ರ and the understanding that we had, the trust that we had, because ನನಗೆ ಸ್ವಲ್ಪ ಅವಾಗ ಅವಾಗ ಅನ್ಯನ್ ಮೂವಿ ಟೈಪ್, ನೀವು ಬರೀ ಅದು ವೈರಲ್ ಮಾಡಿಸಿದ್ದು ನಗ್ತಾ ಇರುವಂತದ್ದು. ನಮ್ಮ ಆಫೀಸಲ್ಲೆಲ್ಲ ಹೇಳ್ತಾರೆ, ಏನಿದು ನಗು ಮುಗ ಜಿಲ್ಲಾಧಿಕಾರಿ ಅಂತ ಹೇಳಿ ಹೊರಗಡೆ ಹೇಳ್ತಿದ್ದಾರೆ. ಇಲ್ಲಿ ಬಂದು ನೋಡಿದ್ರೆ ಅನ್ಯನ್ ಟೈಪ್ ಪಟ್ ಪಟ್ ಅಂತ ತಿಂತಾರೆ. ಬಟ್ ಏನಂದ್ರೆ ಹಂಗೆ ಆ 2 ನಿಮಿಷ ಹಂಗೆ ರೈಸು ಮತ್ತೆ ಮತ್ತೆ ರೆಮೋ ಆಗ್ಬಿಡುತ್ತೆ ಅಷ್ಟೇ. ಸೊ ಅದು ಚೇಂಜ್ ಆಗ್ತಾ ಇರ್ತದೆ. ಸೊ ಆ ರೀತಿಯಾಗಿ ಇರುವಾಗ ಯಾವುದೇ ರೀತಿಯಲ್ಲಿ ಈಗೋ ಇಲ್ಲದೆ ಇಲ್ಲಿ ನಾವೊಂದು ಟೀಮ್ ಆಗಿ ಕೆಲಸ ಮಾಡ್ಲಿಕ್ಕೆ ಮುಖ್ಯ ಕಾರಣ ಆನಂದ್. ಸಿಮಿಲರ್ಲಿ ಫಾರೆಸ್ಟ್ ಜೊತೆ ಇರುವಂತ ಇದು ಫಾರೆಸ್ಟ್ ಮಲ್ಟಿ ಇದು ಇಶ್ಯೂಸ್ ಇರುವಂತ ಒಂದು ಜಿಲ್ಲೆಯಲ್ಲಿ it is not easy. ಯಾಕಂದ್ರೆ it's a very risky proposition. Forest ಅಲ್ಲಿ ಯಾವಾಗ ಯಾವಾಗ ಏನಾಗುತ್ತೆ ಅನ್ನುವಂಥದ್ದು ಗೊತ್ತಾಗಲ್ಲ. ಸೊ ಎಲ್ಲರೂ ಕೂಡ ಅವರವ್ರದನ್ನ ಫಸ್ಟ್ ನಮ್ಮ ಅಸ್ತಿತ್ವ ಉಳಿಸ್ಕೋಬೇಕಲ್ಲ, ಅದಕ್ಕೂ ಬಾರಿ ಮುಖ್ಯವಾಗಿ, because ಕಾನೂನು ಆ ರೀತಿ ರೆಗ್ಯುಲೇಟ್ ಮಾಡೋದಲ್ವಾ. ಈಗ ಬೇರೆ ಬೇರೆ ಇಲಾಖೆಯಲ್ಲಿ ನೀವು ಏನಾದ್ರೂ ಒಂದನ್ನ ಕಾಪಾಡಿಸ್ಬೇಕಂದ್ರೆ, ಏನೋ ಒಂದು ಸೇವೆ ಮಾಡ್ಬೇಕಂದ್ರೆ, ಅದರಿಂದ ಫಲ ಪಡ್ಕೊಳ್ಳೋದು ನಿಮ್ಮ ಪರವಾಗಿ ಬಂದು ನಿಂತ್ಕೊಳ್ಳುವಂತ ಸಾಧ್ಯತೆ ಇದೆ. ಇಲ್ಲಿ ಕಾಡು ಬಂದು ನಿಂತ್ಕೊಳ್ಳುತ್ತೆ ಅವ್ರ ಇಲ್ಲ. ಸೊ ಅದರಿಂದ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಅದು ಇಶ್ಯೂಸ್ ಇರ್ತದೆ. ಆದ್ರೂ ಅದನ್ನ we were able to balance it and bring it out. ಎಲ್ಲ ಎರಡು ರೆಗ್ಯುಲೇಟರಿನೂ ಬ್ಯಾಲೆನ್ಸ್ ಮಾಡಬೇಕು, ಪಬ್ಲಿಕ್ ಇಂಟ್ರೆಸ್ಟ್ ಬ್ಯಾಲೆನ್ಸ್ ಮಾಡಬೇಕು, ಎರಡು ಬ್ಯಾಲೆನ್ಸ್ ಮಾಡುವಂತ ರೀತಿ. ಮೆನಿ ಅದರ್ ಇಶ್ಯೂಸ್, ಎಲೆಕ್ಷನ್ ಆಗಲಿ, ಪರ್ಟಿಕ್ಯುಲರ್ಲಿ ನಮ್ಮ ರೆವೆನ್ಯೂ ಮ್ಯಾಟರ್ಸ್ ಅಲ್ಲಿ, ಯಾಕಂತ ಹೇಳಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆ ಬಹಳಷ್ಟು ಅರ್ಬನೈಸ್ ಆಗಿರುವಂತ ಒಂದು ಇದು ದೊಡ್ಡ ಕಾರ್ಪೊರೇಷನ್ ಇದೆ, ಇಲ್ಲಿ ಇಂಡಸ್ಟ್ರೀಸ್ ಇದೆ, ಪೋರ್ಟ್ ಇದೆ, there are many things, tourism potential ಇದೆ. ಈಗೆಲ್ಲ ಇರೋದ್ರಿಂದ ಜನರಲಿ ರೆವೆನ್ಯೂ ಕೆಲಸಕ್ಕೆ ನಮಗೆ ಅವಕಾಶಗಳು ಸಿಗ ಟೈಮ್ ಸಿಗುದಿಲ್ಲ. ಬೇರೆ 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 ಸಮಸ್ಯೆಗಳು ಯಾವಾಗಲೂ ಬರ್ತವೆ. ಮುಖ್ಯವಾಗಿ ನಮ್ಮ ಮುಜರಾಯಿ ಇಲಾಖೆ ಅಂದ್ರೆ ಇಡೀ ರಾಜ್ಯದಲ್ಲಿ ಇರುವಂತ ಟೆಂಪಲ್ಸ್ ಗಿನ್ನ ಜಾಸ್ತಿ ನಮ್ದು ಒಂದು ಜಿಲ್ಲೆಯಲ್ಲಿ ಇದೆ. ಸೊ ಅದು ಒಂದು ಟೆಂಪಲ್ ಅಲ್ಲಿ ಇಡೀ ರಾಜ್ಯಕ್ಕೆ ಇರುವಂತ ಅಷ್ಟು ಪ್ರಶ್ನೆಗಳು ಉತ್ತರಗಳು ಕೂಡ ಇದೆ. ಸೊ ಆ ರೀತಿಯಾಗಿರುವಂತದ್ದಲ್ಲಿ ಎಲ್ಲ ಕಡೆ ನಾವು ಡೈವರ್ಟ್ ಆಗಿ ವೆರೈಟಿಯಲ್ಲಿ ಹೋಗುವಾಗ ನಮ್ಮ ಕೋರ್ ವರ್ಕ್ ಏನಿದೆ ರೆವೆನ್ಯೂ, ಅದು ಮಾಡ್ಲಿಕ್ಕೆ ಅವಕಾಶಗಳು ಬಾರಿ ಕಡಿಮೆ. ಆದ್ರೆ ಇಲ್ಲಿ ಇವರೆಲ್ಲರ ಒಂದು ಸಹಕಾರದಿಂದ ನಾವು ಕೋರ್ ರೆವೆನ್ಯೂ ವರ್ಕ್ ಅನ್ನ ಕೈಗೆತ್ಕೊಂಡು ಮಾಡಿದೀವಿ ಅನ್ನುವಂಥದ್ದು ನನ್ಗೆ ಬಾರಿ ಬಾರಿ ತೃಪ್ತಿ ಇದೆ. ಅದರಲ್ಲಿ ಮೇಜರ್ ಆಗಿ ಹೇಳ್ಬೇಕು, ಎಲ್ಲಿ ಪ್ರಸಾದ್ ಮೇಜರ್ ಟಾರ್ಚರ್ ಅನುಭವಿಸಿರುವಂತದ್ದು ನನ್ನ DDL. ಅವ್ರು ಹೇಳಿರುವ ಯಾವುದೇ ಕಾರಣಕ್ಕೆ ನಾವು ಹೋಗ್ತಾ ಇರ್ಲಿಲ್ಲ. ಆಯ್ತಮ್ಮ, ಎಲ್ಲ ನೀವು ಕತೆ ಹೇಳ್ತೀರಾ, ಬಟ್ ಈಗ ಇದು ಮಾಡ್ಬೇಕು, ನನ್ ಕೊರತೆ ಏನ್ ಮಾಡ್ತೀರಂತ ಅದು ನಿಮ್ದು ಅಂತ ಹೇಳಿ ಮಾಡಿದ್ವಿ. But she has grasp of the entire this thing, and ಅವರು ಅವರ ADLRಸ್, ಸರ್ವೇಯರ್ಸ್ ಎಲ್ಲರೂ ಸೇರಿ ಅದು ನಿಜವಾಗ್ಲೂ 2010-9ರಿಂದ ಪೆಂಡಿಂಗ್ ಇರುವಂತದನ್ನ ಅವ್ರು ಮುಗಿಸಿದಿ ಅನ್ನುವಂಥದ್ದಲ್ಲಿ ಭಾರಿ ಹೆಮ್ಮೆ ಇದೆ, ಸ್ಯಾಟಿಸ್ಫ್ಯಾಕ್ಷನ್ ಇದೆ. Why Mangalore is very unique ಅಂದ್ರೆ, ಈ ಹೊಸ ಗೋಲ್ಫ್ ಕೋರ್ಸ್ ಮಾಡ್ತಾ ಇದ್ವಿ. ಒಂದು ಗೋಲ್ಫ್ ಕೋರ್ಸ್ ಅನ್ನ ಡಿಸೈನ್ ಮಾಡಿ ಎಕ್ಸಿಕ್ಯೂಟ್ ಮಾಡುವ ಟೆಕ್ನಿಷಿಯನ್ಸ್ ಅನ್ನುವಂಥದ್ದು it's a very very niche area, ಅಪೂರ್ವವಾಗಿ ಅದರಲ್ಲೂ ಕೂಡ ಮಂಗಳೂರಲ್ಲಿ
ತುಂಬಾ ಪೊಟೆನ್ಷಿಯಲ್ ಇರುವಂತ, ತುಂಬಾ ಒಂದು ಟೀಚರ್ ಆಗಲಿ ಒಂದು ಪೇರೆಂಟ್ ಆಗಲಿ, ತುಂಬಾ ಪೊಟೆನ್ಷಿಯಲ್ ಇರುವಂತ, ತುಂಬಾ ಟ್ಯಾಲೆಂಟೆಡ್ ಇರುವಂತ ಒಬ್ಬ ಸ್ಟೂಡೆಂಟ್ ಅವ್ರ ಪೊಟೆನ್ಷಿಯಲ್ ಆಗುವಂತ ರೀತಿಗೆ ಅವ್ರು ಹೋಗಿ ಮುಟ್ಟಿಲ್ಲ ಅಂತ ಹೇಳಿದ್ರೆ ಏನು ಒಂದು ನೋವು ಬರ್ತದೆ. ಅದು ಮಂಗಳೂರಿಗೆ, ಮಂಗಳೂರು ನೋಡುವಾಗ ನಂಗಿದೆ, because Mangaluru should be somewhere else. So Dakshina Kannada ಅದು ಪೊಟೆನ್ಷಿಯಲ್ ನೋಡಿದ್ರೆ ಅದು ಎಲ್ಲೋ ಇರಬೇಕು. ಅದಕ್ಕೆ ನಾವು ಮಾಡಬೇಕಾಗುತ್ತೆ, ಎಲ್ಲರೂ ಕೈ ಜೋಡಿಸ್ಕೊಂಡು ಮಂಗಳೂರನ್ನ ಆ ಒಂದು ಇದಕ್ಕೆ ತರಬೇಕು ಅನ್ನುವಂಥದ್ದು ನನ್ನ ಒಂದು ಈ ಒಂದು ಅವಕಾಶವನ್ನ ಬಳಸ್ಕೊಂಡು ನಾನು ಎಲ್ಲರಲ್ಲೂ ಕೇಳ್ಕೊಳ್ಳೋದು. ಮತ್ತೆ ಇದರಲ್ಲಿ in this journey of 2 years particularly ಎಲ್ಲರ ಆಫೀಸರ್ಸು, ನಮ್ಮ ಸಿಬ್ಬಂದಿ ಎಲ್ಲರೂ ಇದ್ದೀರಾ. ನಮ್ದು ಯಾವಾಗಲೂ T20 match, test cricket ಅಲ್ಲ. ಯಾಕಂದ್ರೆ ನಮ್ಗದೇ 2 ಇಯರ್ಸ್ ಅನ್ನುವಂಥದ್ದು ಯಾವಾಗಲೂ ಇರ್ತದೆ. ಸೊ ಆದ ಕಾರಣ ಆ ಒಂದು ತರಾತುರಿಯಲ್ಲಿ, ಆ ಥರದಲ್ಲಿ ನಿಮ್ಗೆಲ್ಲರಿಗೂ ಕೂಡ ಬಹಳಷ್ಟು ತೊಂದರೆಗಳು ಕೊಟ್ಟಿರ್ತೀನಿ. ಅಂದ್ರೆ ತೊಂದರೆ ಅಂದ್ರೆ ಏನು, ಕೆಲಸ ಮಾಡಿಸ್ಲಿಕ್ಕೆ ಇಷ್ಟು ಟೈಮಲ್ಲಿ ಅಂದ್ರೆ ಆರಾಮಾಗಿ ಮಾಡ್ಲಿಕ್ಕೆ ಅವಕಾಶ ಇಲ್ಲ, ಈಗಲೇ ಆಗ್ಬೇಕು. ಸೊ ಬಟ್ ಅದನ್ನ ಮಾಡಿರೋದ್ರಿಂದ ನಮಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ, ನಿಮ್ಗೆಲ್ಲರೂ ಕೂಡ ಆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅನ್ನುವಂಥದ್ದು. ಈಗ CM ಬಂದು ಒಂದು 10,000 ಜನರಿಗೆ RTC ಕೊಡುವಂತ ರೀತಿಯಲ್ಲಿ ಮಾಡಿದ್ರೆ ಅದರಲ್ಲಿ ಶ್ರಮಿಸಿರುವಂತ ಪ್ರತಿಯೊಬ್ಬ VAಗೂ, ಗ್ರಾಮ ಸಹಾಯಕಗೂ ಮತ್ತೆ ಸರ್ವೇಯರ್ಗೂ ನಾವು ಎಲ್ಲರೂ ಚಿರಋಣಿ ಆಗ್ಬೇಕು. ಅವರು ಬಹಳಷ್ಟು ಶ್ರಮ ಮಾಡಿದ್ದಾರೆ. ಬಟ್ ನಮಗಿರುವಂತ ಸ್ಯಾಟಿಸ್ಫ್ಯಾಕ್ಷನ್ ನಿಮ್ಗೆಲ್ಲರಿಗೂ ಕೂಡ ಬಂದಿರ್ತದೆ ಅನ್ನುವಂಥದ್ದು ನನ್ನ ಒಂದು ಭಾವನೆ. ನಾವೆಲ್ಲ ಒಟ್ಟಿಗೆ ಮಾಡಿ ಮಾಡುವಾಗ ಎಷ್ಟು ಕಷ್ಟ ಇದ್ರು ಮಾಡಿ ಮುಗಿಸುವಾಗ ಇದ್ದಿದ್ದು ಸ್ಯಾಟಿಸ್ಫ್ಯಾಕ್ಷನ್ ನಮ್ಗೆಲ್ಲರಿಗೂ ಇದೆ ಅನ್ನುವಂಥದ್ದು ನನ್ನ ಒಂದು ಭಾವನೆ. This thing ಸರಿಯಾದ ಟೀಕೆಗಳನ್ನ, ಸರಿಯಾದ ಒಂದು ಅರ್ಥ ಆಗುವಂಥದ್ದು, ಬಟ್ ಹರ್ಟ್ ಆಗದ ರೀತಿಯಲ್ಲಿ ಮಾಡುವಂತ ಮೆಚೂರಿಟಿ ದಕ್ಷಿಣ ಕನ್ನಡದ ಮೀಡಿಯಾಕ್ಕಿದೆ. ನಮ್ಮ ಜೊತೆ ಒಂದು ಒಳ್ಳೆಯ ಮೆಚೂರಿಟಿ ಅಂದ್ರೆ ಹೇಳುವಂತ ಇಂಟೆನ್ಷನ್ ಅವ್ರದ್ದು ಸರಿ ಇದೆ ಅಂದ್ರೆ ಅದನ್ನ ಅಪ್ರಿಶಿಯೇಟ್ ಮಾಡುವಂತ ಮೆಚೂರಿಟಿ ಬಹಳಷ್ಟು ಕಡೆ ಕಡಿಮೆ ಇದೆ, ನಮ್ಮಲ್ಲಿ ಅದು ಇದೆ. ಆ ಒಂದು ಗುಣಾತಿಶಯವನ್ನ ನೀವು ಇದು ಮಾಡಬೇಕು, ಅದೇ ಸಹಕಾರವನ್ನ ಮುಂದಿನ ಜಿಲ್ಲಾಧಿಕಾರಿ ಕೂಡ ನೀವು ಕೊಡ್ಬೇಕಂತ ನಾನು ಕೇಳ್ಕೊಳ್ತೇನೆ. I really, I mean, I am telling, I don't this thing, I am telling from my heart. And ಈ ಒಂದು ಕ್ಷಣದಲ್ಲಿ ನಾನು ಫಸ್ಟ್ ಫಸ್ಟ್ ಬಂದಾಗ ಹೇಳಿದ ಮಾತನ್ನ ನಾನು ಮತ್ತೆ ಇದು ಕನೆಕ್ಟ್ ಮಾಡಲಿಕ್ಕೆ I try to do this thing. ನಾನು ಫಸ್ಟ್ ಬಂದಾಗ ಹೇಳಿದ್ದೆ, ಅರ್ಥಪೂರ್ಣವಾದ ಒಂದು ಇದುವಾಗಿ ಇದು ಆಗಬೇಕು. Mangalore should be part of my this thing, and ಮಂಗಳೂರಲ್ಲಿ ನಾವು ಕೂಡ ಒಂದು ಪಾರ್ಟ್ ಆಫ್ ಮ್ಯಾಂಗ್ಳೂರಲ್ಲಿ ನಾವು ಕೂಡ ಆಗ್ಬೇಕು ಅಂತ ನಾನು ಅರ್ಧ ಕುಡ್ಲದ ಜನವಾಗಿ ಆಗಿದ್ದೀನಿ ಅಂತ ನನ್ನನ್ನು ಮನೆ ಮಗನಾಗಿ ಮಂಗಳೂರು ಸ್ವೀಕರಿಸ್ಕೊಂಡಿದೆ ಅಂತ ನಾನು ಹೇಳಲಿಕ್ಕೆ ಭಾರಿ ಹಕ್ಕಿಂದ ನಾನು ಹೇಳಲಿಕ್ಕೆ ಇದು ಮಾಡ್ತೇನೆ. And Kudla will be part of me always. You can not take Mangalore out of me ಅನ್ನುವಂಥ ರೀತಿಯಲ್ಲಿ ಅಷ್ಟು ಒಂದು ಎಮೋಷನಲ್ ಕನೆಕ್ಟ್ ಆಗಿದೆ mangalore ಜೊತೆ. And it was very very satisfying tenure and I am really happy ನೀವೆಲ್ಲರೂ ಕೂಡ ಇಷ್ಟೊಂದು ಸಹಕಾರವನ್ನು ಕೊಟ್ಟಿದ್ದಕ್ಕೆ. ಆ್ಯಂಡ್ ಈ ಕ್ಷಣದಲ್ಲಿ my wife is here and my parents are there. ನನ್ನ ವೈಫು ಒಬ್ಬ ಆರ್ಕಿಟೆಕ್ಟ್, ಸೊ ಫಾರಿನ್ ಎಲ್ಲ ಹೋಗಿ ಓದ್ ಬಂದವರು, ನಮ್ಮ ಥರ ಲೋಕಲ್ ಅಲ್ಲ. ಪುಕ್ಸಟ್ಟೆ ಅವ್ರ ಕೆಲಸ, ಅವ್ರ ಕಡೆಯಿಂದ ಸಿಕ್ಕಾಪಟ್ಟೆ ಕೆಲಸ ಮಾಡಿಸ್ಕೊಂಡಿದ್ದೀನಿ, ಇನ್ಕ್ಲೂಡಿಂಗ್ ಇದು ಇಂಟೀರಿಯರ್ಸ್ ಇರೋದು ಮಾಡುವಂಥದ್ದು ಇದೆಲ್ಲದಿಂದ ಹಿಡಿದು ಫ್ರೀ ಕೆಲಸ ಸಿಕ್ಕಾಪಟ್ಟೆ ಮಾಡ್ಕೊಂಡಿದ್ದೀನಿ. ಆ ಓಲ್ಡ್ ಹೆರಿಟೇಜ್ ಬಿಲ್ಡಿಂಗ್ ಅಲ್ಲಿ ಮಾಡಿದಂಥ ಎಲ್ಲ ಟೀಮ್ಗೂ ಕೂಡ ನಾನು ಇದು ಮಾಡಕ್ಕೆ ಬರ್ತೀನಿ. ಅವ್ರದ್ದು contribution is there beyond just being supportive. ನನಗೆ ಒಂದು ಇದು ಕೂಡ ಮುಂದೆ ಬಂದು ಮಾಡಿರುವಂಥದ್ದು, ಅದಕ್ಕೆ ಅವರು ಕೂಡ ನಾನು ಇದನ್ನ ಹೇಳಲಿಕ್ಕೆ ಬಯಸ್ತೇನೆ. My parents are here. It's a proud moment for me also to this thing. And ಇಲ್ಲಿರುವಂಥ ಎಲ್ಲ ಸಿಬ್ಬಂದಿಯವ್ರಿಗೂ ಎಲ್ಲಿಗೆ ಬಯಸೋದಂದ್ರೆ, ಇಬ್ರು ನನ್ನ ಪೇರೆಂಟ್ಸ್ ಇಬ್ರು ಸ್ಟೇಟ್ ಗೌರ್ಮೆಂಟ್ ಎಂಪ್ಲಾಯೀಸ್. ಅವರಿಬ್ಬರು ಕೂಡ FDA SD ಆಗಿದ್ದು, ಮ್ಯಾನೇಜರಿಯಲ್ ಲೆವೆಲಲ್ಲಿ ಶಿರಸ್ತದಾರಗಳಾಗಿತ್ತು. ಆ ರೀತಿ ಸೇವೆ ಸಲ್ಲಿಸಿ ಇದು ಮಾಡಿದವರು. ನಮ್ಮಮ್ಮ ಸ್ಟೇಟ್ ಲೆವೆಲಲ್ಲಿ ಬೆಸ್ಟ್ ಎಂಪ್ಲಾಯ್ ಅಂತ ಅವಾರ್ಡ್ ತಗೊಂಡವರು.
ಅವರ ಹಳ್ಳಿಯಲ್ಲಿ ಫಸ್ಟ್ ಗ್ರಾಜುಯೇಟ್ ನಮ್ಮಮ್ಮ. 3 ಮೈಲ್ ನಡ್ಕೊಂಡು ಹೋಗಿ, ಹಠ ಹಿಡಿದು ಓದಿ, ಒಂದು ಕಡೆ ಹೇಳಿದೆ ಅನ್ಸುತ್ತೆ, ಹೆಣ್ಮಕ್ಳನ್ನ ನೋಡಿದಾಗೆ ಅಂತ.